ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗುರುವಾರ ಸಾಯಂಕಾಲ ನಗರಕ್ಕೆ ಆಗಮಿಸಿರುವ ಹುಬ್ಬಳ್ಳಿ ಧಾರವಾಡ ಗ್ರಾಮೀಣ ಭಾಗದ ಎಂಎಲ್ಎಗಳಾದ ಸನ್ಮಾನ್ಯ ಶ್ರೀ ಜನಪ್ರಿಯ ಶಾಸಕರಾದ ಬಡವರ ಬಂಧು, ದೀನ ದಲಿತರ ಹಗಲು ಇರುಳು ಶ್ರಮಿಸುವ ಶಾಸಕರಾದ ಪ್ರಸಾದ್ ಹಬ್ಬಯ್ಯ ನಾಯ್ಡು ಮತ್ತು ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯ ಅಧ್ಯಕ್ಷರು, ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಎಸ್ಎಸ್ ಮುರಳೀಧರ್ ಅವರ ಮನೆಗೆ ಆಗಮಿಸಿ ತಮ್ಮ ಅಣ್ಣನ ಮಗನ ಮದುವೆ ಆಮಂತ್ರಣ ಪತ್ರಿಕೆ ಕೊಡಲು ಆಗಮಿಸಿ ಪ್ರಸಾದ ಹಬ್ಬಯ್ಯ ನಾಯ್ಡು ಅವರನ್ನು ಮಾಜಿ ಶಾಸಕರು ಎಸ್ಎಸ್ ಮುರಳೀಧರು ಬರಮಾಡಿ ಕೊಂಡರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರಾದ ಅಣ್ಣನ ಮಗನ ಮದುವೆಯ ಆಮಂತ್ರಣವನ್ನು ಕೊಟ್ಟು ಸಹ ಕುಟುಂಬ ಪರಿವಾರದೊಂದಿಗೆ ಮದುವೆಗೆ ಬರಬೇಕೆಂದು ಹುಬ್ಬಳ್ಳಿ ಧಾರವಾಡ ಗ್ರಾಮೀಣ ಭಾಗದ ಶಾಸಕರಾದ ಪ್ರಸಾದ್ ಸುಬ್ಬನಾಯ್ಡು ಅವರು ವಿನಂತಿಯೇಷನ್ ಕಾರ್ಡ್ ಕೊಡುವುದು ಮುಖಾಂತರ ಕುಟುಂಬವನ್ನು ಆಹ್ವಾನಿಸಿದರು. ನಗರದ ಹೊಸಳ್ಳಿ ರಸ್ತೆಯಲ್ಲಿರುವ ಜೈ ಭೀಮ್ ನಗರದ ನಿವಾಸಿಗಳಿಗೆ ಹಕ್ಕುಪತ್ರ ಮನೆಗಳನ್ನು ನೀಡಲಾಗುವುದೆಂದು ಇದೇ ಸಂದರ್ಭದಲ್ಲಿ ಆಶ್ವಾಸನೆ ನೀಡಿದರು. ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ನಿಗಮ ಮಂಡಳಿಯ ಅಧಿಕಾರಿಗಳನ್ನು ತರಟೆಗೆ ತೆಗೆದುಕೊಂಡು ಕಟ್ಟುನಿಟ್ಟಿನ ಆದೇಶವನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ನ ಪ್ರಧಾನ ಸಂಪಾದಕರಾದ ಜೆ ವಾಸುರವರ ಜೊತೆಗೆ ಮಾತನಾಡುತ್ತಾ ವಿವರವಾದ ಮಾಹಿತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ಛಲವಾದಿ ಸಮಾಜದ ಯುವ ಮುಖಂಡರಾದ ಮಾಜಿ ನಗರಸಭೆ ಸದಸ್ಯರಾದ ಆನಂದ್ ಮತ್ತು ಶರಣಪ್ಪ ಹಾಗೂ ಜೆ ಶಂಕರ್, ಕೊಳಗೇರಿಯ ಅಭಿವೃದ್ಧಿ ನಿಗಮ ಮಂಡಳಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕೆಲವು ಕಡೆ ಮೆಟೀರಿಯಲ್ಸ್ ಬರ್ತಲ್ಲ, ಕೊಳ ಕೊಳಚೆ ನಿರ್ಮಾಣ ಪ್ರದೇಶದಿಂದ ಕೆಲವು ರಾಡ್ ಬಂದರೆ ಸಿಮೆಂಟ್ ಬರ್ತಿಲ್ಲ, ಸಿಮೆಂಟ್ ಬಂದರೆ ಕಂಕರ್ ಬರ್ತಿಲ್ಲ, ಅವೆಲ್ಲ ಭಾಳಷ್ಟು ದೂರುಗಳಿವೆ. ತಮ್ಮ ಇಲಾಖೆಯಿಂದ ಅಧಿಕಾರಿಗಳಿಗೆ ಯಾವ ರೀತಿಯಾಗಿ?
ಇಲ್ಲ, ಇದು ನಾನು ಚಾರ್ಜ್ ತೊಗೊಂಡು ಸುಮಾರು ಒಂದು ವರ್ಷ ಆಯಿತು. ಬಹುಶಃ ಈ ಮಟೀರಿಯಲ್ ಕೊಡುವಂಥದ್ದು ನಮ್ಮ ಕಡೆ ಆ ಸಿಸ್ಟಮ್ ಇಲ್ಲ. ಸಿಮೆಂಟ್ ಕೊಡೋದು, ಮಟೀರಿಯಲ್ ಇವೆಲ್ಲ ಇಲ್ಲ ಇಲ್ಲ ಆ ಆ ಒಂದು ಸಿಸ್ಟಮೇ ನಮ್ಮ ಕಡೆ ಇಲ್ಲ.
ಈ ಬಹುತೇಕ ಕೊಳಚೆ ನಿರ್ಮಾಣ
ಇದು ಎಲ್ಲ ಒಂದು ಕಡೆ ಈ ಪ್ರಾಕ್ಟೀಸ್ ಬ್ಯಾಡ್ ಪ್ರಾಕ್ಟೀಸ್ ಇದು. ಏನೋ ಈ ಅಧಿಕಾರಿಗಳ ಜೊತೆ ಕೆಲವರು ಕಾಂಟ್ರಾಕ್ಟರ್ಸ್ ಮಿಲಾಪಿಯಾಗಿ ಈ ರೀತಿ ನಡೆಸಿದ್ದಾರೆ. ನಾನು ಈಗಾಗಲೇ ಅವ್ರಿಗೆ ಭಾಳ ತಾಕೀತು ಮಾಡಿದ್ದೀನಿ, ಯಾವ ಕಾರಣಕ್ಕೂ ಕೂಡ ಈ ರೀತಿಯ ಪ್ರಾಕ್ಟೀಸನ್ನು ಮಾಡಬಾರ್ದು. ಇದು ನಾವೇನು ಮನೆಗಳನ್ನ ಸಂಪೂರ್ಣವಾಗಿ ಯಾರು ಕಾಂಟ್ರಾಕ್ಟರ್ ಗುತ್ತಿಗೆದಾರ ಇರ್ತಾನೋ ಅವನೇ ಸಂಪೂರ್ಣವಾಗಿ ಆ ಕಂಪ್ಲೀಟ್ ಮನೆ ಫಿನಿಶ್ ಮಾಡಿಕೊಡುವಂಥದ್ದು ನಮ್ಮ ಕಡೆ ಪದ್ಧತಿ. ಸುಮಾರು ಐದೂವರೆ ಲಕ್ಷ ರೂಪಾಯಿ ಒಂದು ಮನೆ ಕಾಸ್ಟ್ ಆದರೆ ಸರ್ಕಾರದಿಂದನೇ ಎಲ್ಲನೂ ಕೂಡ beneficiary contribution is only one lakh.
ಹೌದು, ಮೊನ್ನೆ
ಅದನ್ನು ತೊಗೊಂಡ ಮೇಲೆ ಎಲ್ಲನೂ ಮನೆ ಕಂಪ್ಲೀಷನ್ ಮಾಡಿಕೊಡುವಂಥದ್ದು ಅದು ನಮ್ಮ ಡಿಪಾರ್ಟ್ಮೆಂಟ್ ಅಧಿಕಾರಿಗಳ ಆ ಕಾಂಟ್ರಾಕ್ಟರ್ದು ಅದು ಕರ್ತವ್ಯ ಐತಿ. ಎಲ್ಲ ಒಂದು ಕಡೆ ಈ ರೀತಿಯ ದೂರುಗಳು ಮೇಲಿಂದ ಮೇಲೆ ಬರ್ತಾ ಇದ್ದಾವೆ. ಅದನ್ನು ನಾನು ಭಾಳ ಪ್ರಾಕ್ಟಿ ಅದನ್ನು ಭಾಳ ಸೀರಿಯಸ್ ಆಗಿ ತೆಗೆದುಕೊಂಡು ಅನೇಕ ಮೀಟಿಂಗ್ಸ್ ಮಾಡಿ ಈ ರೀತಿ ಯಾರು ತಗೊಳ್ತಾರೆ ಅವ್ರ ಮೇಲೆಲ್ಲ ಕಾನೂನು ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀವಿ ಅನ್ನುವಂಥದ್ದು ಕೂಡ ಈಗಾಗಲೇ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಇದು ವಿಶೇಷವಾಗಿ ಈ ವರ್ಟಿಕಲ್ ಹೌಸಸ್ನಲ್ಲಿ ಎಲ್ಲಿ ಕೂಡ ಈ ರೀತಿ ಪ್ರಾಕ್ಟೀಸ್ ನಡೆದಿಲ್ಲ.
ಪ್ರಾಕ್ಟೀಸ್
ಓನ್ಲಿ ಇನ್ಸ್ಟಿಟ್ಯೂ ಹೌಸಸ್ ಏನಿದೆ, ಇಂಡಿವಿಜುವಲ್ ಹೌಸಸ್ಸು, ಅದರಲ್ಲಿ ಮಾತ್ರ ಈ ರೀತಿ ಒಂಥರ ಬೇರೆ ಥರ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ. ಇದು ನಮ್ಮ ಆ್ಯಕ್ಟಿಗೆ ವಿರುದ್ಧವಾದಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ. ಅದು ನಾನು ಯಾವುದೂ ಕೂಡ ಕಾರಣ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಯಾರೂ ಕೂಡ ಆ ರೀತಿಯ ಮಟೀರಿಯಲ್ ತೆಗೆದುಕೊಂಡು ಕೆಲಸ ಮಾಡುವಂಥ ಕೆಲಸ ಯಾರು ಕೂಡ ಮಾಡಬಾರ್ದು. ಆ ರೀತಿ ಯಾರಾದರೂ ಇದ್ದರೆ ನಮ್ಗೆ ದೂರುಗಳು ಕೊಡಬೇಕು. ಅದು ನಾನು ಪರಿಶೀಲನೆ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸುವಂಥ ಕೆಲಸ ಕೂಡ ಮಾಡ್ತೀವಿ.
ಸರ್, ಈಗ ಈ ಹಿಂದೆ ಎಸ್ ಎಸ್ ಟಿಗಳಿಗೆ ಅರವತ್ತೈದು ಸಾವಿರ ಇತ್ತು. ಈಗ ಸೇಮ್ ಒ ಬಿ ಸಿಗಳಿಗೆ ಎಸ್ ಎಸ್ ಟಿಗಳಿಗೆ ಸೇಮ್ ಮಾಡಿದ್ರು ಒಂದು ಲಾಖ. ಅದ್ರ ಬಗ್ಗೆ ಏನಾದರೂ?
ಇಲ್ಲ, ಈಗ ನಮಗೆ ಬರೋದು ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಇದರಲ್ಲಿ ನೀವು ಹೇಳ್ತಾ ಇರೋದು ಬಹುಶಃ ರಾಜೀವ್ ಗಾಂಧಿ ಇದು ಬಸವ ಯೋಜನೆ ಅದರದ್ದೆಲ್ಲ ಬರ್ತದೆ.
ಬಸವ ಆವಾಸ್ ಯೋಜನೆ ಅಡಿ.
ನಮಗೆ ಅದು ಬರೋದಿಲ್ಲ. ನಮಗಿರುವಂಥದ್ದು ಬರುವಂಥದ್ದು ಸ್ಲಮ್ ಬೋರ್ಡಿಗೆ ಬರುವಂಥದ್ದು ವಾಜಪೇಯಿ ಆವಾಸ್ ಯೋಜನೆ, P M A Y.
ಆವಾಸ್ ಯೋಜನೆ. Sir, ಈಗ ಅರವತ್ತೈದು ಸಾವಿರ ಇದ್ದಾನೆ ಎಸ್ ಎಸ್ ಟಿಗೆ.
ಇವತ್ತು ಇಂದ ರೇ ಪ್ರಾಜೆಕ್ಟ್ ಇತ್ತು. ಅದರಲ್ಲಿ central government one point five lakhs, state government one point two ಜನರಲ್ದವ್ರಿಗೆ, S C S ಟಿಗೆ ಟೂ ಲ್ಯಾಕ್ಸ್. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ಸುಮಾರು ಮನೆಗಳ ಕಾಸ್ಟ್ ಈಗಾಗಲೇ ಸೆವೆನ್ ಪಾಯಿಂಟ್ ಫೈವ್ ಲ್ಯಾಕ್ಸ್ವರೆಗೆ ಆಗಿದೆ.
ಹೌದು,
ಇದು ಮನೆ ಕಟ್ಟಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಬೆನಿಫಿಷರಿ ಕಾಂಟ್ರಿಬ್ಯೂಷನು ಐವತ್ತು ಸಾವಿರ ಒಂದು ಲಕ್ಷ ಕೊಡಲಿಕ್ಕೇ ಇವತ್ತು ಆಗ್ತಾ ಇಲ್ಲ. ಇದು ಮೂರು ಲಕ್ಷ ಇವರು ಕೊಟ್ಟರೆ, ಸ್ಟೇಟ್ ಆ್ಯಂಡ್ ಸೆಂಟ್ರಲ್ ಕಾಂಟ್ರಿಬ್ಯೂಷನ್ ಮೂರು ಲಕ್ಷ ಆದರೆ ಉಳಿದಿದ್ದು ಸುಮಾರು ನಾಲ್ಕು ನಾಲ್ಕೂವರೆ ಲಕ್ಷ ಅದು ಬೆನಿಫಿಷರಿ Contribution ಆಗ್ತದೆ.
benefits.
ಅದರಲ್ಲಿ ಆ ನಾಲ್ಕು ಲಕ್ಷ ಅವ್ರು ಕೊಡಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ಮನೆಗಳು ಏನಿವತ್ತು ಸ್ಲಮ್ ಬೋರ್ಡ್ಲಿಂದ ನಡೀತಾ ಇದೆ. ಅದಕ್ಕೊಬ್ಬ ಮುಖ್ಯಮಂತ್ರಿಗಳು ನಮ್ಮ ನಮ್ಮ ಮಂತ್ರಿಗಳಾದಂಥ ಜಮೀರ್ ಅಹಮದ್ದು ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ ಭಾಳ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಸಂಪೂರ್ಣವಾಗಿ ನಾಲ್ಕು ಲಕ್ಷ ಕೂಡ ಸ್ಟೇಟ್ ಗೌರ್ಮೆಂಟ್ನಿಂದ ಭರಿಸುವಂಥ ಕೆಲಸ ಇವತ್ತು ಆ ಕೆಲಸ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಫಸ್ಟ್ ಫೇಸ್ನಲ್ಲಿ ಈಗಾಗಲೇ ಮೂವತ್ತಾರು ಸಾವಿರ ಮನೆಗಳು ಕಂಪ್ಲೀಟ್ ಮಾಡಿದ್ವಿ. ನೆಕ್ಸ್ಟ್ ಮಂತ್ನಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಒಂದು ಅಮೃತ ಹಸ್ತದಿಂದ ಸುಮಾರು ನಲವತ್ತೆರಡು ಸಾವಿರ ಮನೆಗಳನ್ನು ಕೂಡ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ.
Okay, thank you sir.
Okay.